ಬಂದ್ರೆ ಮೊದಲು ಅವಳಿಗೆ ವಿನಂತಿ ಮಾಡೋದು, ಏನ್ ಸರ್ವೋಚ್ಚ ನ್ಯಾಯಾಲಯದಲ್ಲಿ ವ್ಯಾಜ್ಯ ಇದೆ ಅದನ್ನ ಕ್ಲಿಯರ್ ಮಾಡಿ ಬಿಜಾಪುರ ಜಿಲ್ಲೆಗೆ ಬರ್ತಕ್ಕಂಥ ನೀರಿನ ಹಕ್ಕನ್ನ ನೀನ್ ತಂದು ಕೊಡ್ಬೇಕಂತಕ್ಕಂಥ ಮಾತನ್ನ ಅವಳಲ್ಲಿ ನಾನು ವಿನಂತಿ ಮಾಡ್ತೇನೆ. ಅಂತ ಕೆಲಸ ಆದ್ರೆ ಮಾತ್ರ ನಮ್ಮ ಜನರ ಬದುಕಿನಲ್ಲಿ ಒಂದು ಹೊಸತನ ಬರ್ತದೆ, ಹೊಸ ಹುರುಪು ಬರ್ತದೆ. ಔದ್ಯೋಗಿಕವಾಗಿ ನಾವು ಹಿಂದಿದ್ದೀವಿ. ಇವತ್ತು ಐತಿಹಾಸಿಕವಾಗಿ ನಾವು ಏನು ನಮ್ಮ ನೆಲೆಯನ್ನು ಸೃಷ್ಟಿ ಮಾಡ್ಕೊಂಡಿದ್ವಿ ಅದು ಕಾಲಕ್ರಮೇಣ ಕಳ್ಕೊಳ್ತಾ ಇದ್ದೀವಿ. ಈ ಎಲ್ಲ ವಿಚಾರಗಳನ್ನ ಇವತ್ತು ತಿಳುವಳಿಕೆಯಿಂದ ತಿಳ್ಕೊಂಡು ಅವಳು ಹೆಜ್ಜೆ ಇಟ್ಟರೆ ಖಂಡಿತ ಬಾಗಲಕೋಟೆ ಜನ ಇವತ್ತು ಗದ್ದಿಗೌಡರಿಗೆ ನಾಲ್ಕು ಸಾರ್ತಿ ಅವಕಾಶ ಕೊಟ್ರೆ ನಿನಗೆ ಕನಿಷ್ಠ ಎರಡು ಸಾರ್ತಿ ಆದ್ರೂ ಅವ್ರು ಕೊಡ್ತಾರೆ ಅನ್ನತಕ್ಕಂಥ ಭರವಸೆ ನನಗಿದೆ. ಈ ಎಲ್ಲ ಕೆಲಸ ನೀನು ಮಾಡ್ಬೇಕು, ಅವಾಗ ಮಾತ್ರ ಜನರ ಆಶೀರ್ವಾದ ಇರ್ತದೆ. ಇದನ್ನ ನಾವು ತಿಳ್ಕೊಂಡು ಚುನಾವಣೆಯಲ್ಲಿ ಅವಳು ಧುಮುಕ್ಲಿ ಅಂತೇಳಿ ನಾನು ಹಾರೈಸ್ತೀನಿ. ಇವತ್ತು ಇನ್ನೊಂದು ಭಾಳ ಸಂತೋಷದ ಸಂಗತಿ ಏನಂದ್ರೆ, ನಮ್ಮೆಲ್ಲ ಶಾಸಕರಲ್ಲಿ, ಮಾಜಿ ಶಾಸಕರಲ್ಲಿ ಮತ್ತು ಕಳೆದ ಚುನಾವಣೆಯಲ್ಲಿ ಸೋತಂತ ಅಭ್ಯರ್ಥಿಗಳು ಕೂಡ ಇವತ್ತು ನಮ್ಮ ಜೊತೆಗೆ ಹೆಗಲಿಗೆ ಹೆಗಲು ಕೊಟ್ಟು ಕೆಲಸ ಮಾಡ್ತಾ ಇದ್ದಾರೆ.